ಚುಟುಕು ಬ್ರಹ್ಮ ದಿನಕರ ದೇಸಾಯಿ ಜನ್ಮ ದಿನಾಚರಣೆ ಹೊನ್ನಾವರ ತಾಲೂಕಿನ ಕಾಸರಕೋಡ್ ಜನತಾ ವಿದ್ಯಾಲಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಸಹಯೋಗದಲ್ಲಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ನಿವೃತ್ತ ಬ್ಯಾಂಕ್ ವ್ಯವಸ್ಥಾಪಕ ಎಸ್ಟಿ ಹೊರಟ ಮಾತನಾಡಿ, ಸಮಾಜದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಮಾತ್ರವಲ್ಲ, ವಿವಿಧ ಕ್ಷೇತ್ರಗಳಲ್ಲಿ ಅವರ ಕೊಡುಗೆ ಅಪಾರವಾದುದು. ಅವರು ಕಾರ್ಮಿಕ ಮುಖಂಡರಾಗಿ ಕಾರ್ಮಿಕರಿಗೆ ನ್ಯಾಯ ಒದಗಿಸಿಕೊಟ್ಟಿದ್ದಾರೆ. ರಾಜಕೀಯದಲ್ಲಿ ಕ್ಷೇತ್ರದಲ್ಲಿ ಸೇವೆಯನ್ನು ನೀಡಿದ್ದಾರೆ. ಹಲವಾರು ಕೃತಿಗಳನ್ನು ರಚಿಸಿ ಜನಸೇವೆಯನ್ನು ಮಾಡಿದ್ದಾರೆ ಎಂದರು.
ಪ್ರದೇಶದ ಸಮಸ್ಯೆಗಳನ್ನು ಅರಿತ ದಿನಕರ್ ದೇಸಾಯಿಯವರು ಇಲ್ಲಿ ನಮ್ಮ ಈ ಭಾಗದಲ್ಲಿ, ಹೆಚ್ಚಾಗಿ ಉತ್ತರ ಕನ್ನಡದಲ್ಲಿ, ಈಗಾಗಲೇ ಸರ್ ಹೇಳಿದರೆ 50ಕ್ಕಿಂತ ಹೆಚ್ಚಿನ ವಿದ್ಯಾಲಯಗಳನ್ನು ಅವರು ಇಲ್ಲಿ ಸ್ಥಾಪನೆಯನ್ನು ಮಾಡಿದ್ದಾರೆ. ಸಮಾಜದಲ್ಲಿ ಶೈಕ್ಷಣಿಕ ಕ್ಷೇತ್ರಕ್ಕೆ ಮಾತ್ರ ಅಲ್ಲ, ಅವರ ವಿವಿಧ ಕ್ಷೇತ್ರಗಳಲ್ಲಿ ಸಹಿತ ಅವರ ಕೊಡುಗೆ ಅಪಾರವಾದದ್ದು. ಅವರು ಕಾರ್ಮಿಕ ಮುಖಂಡರಾಗಿ ಕಾರ್ಮಿಕರಿಗೆ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ರಾಜಕೀಯದಲ್ಲಿ ತಮ್ಮ ಸೇವೆಯನ್ನು ನೀಡಿದ್ದಾರೆ. ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಚುಟುಕು ಬ್ರಹ್ಮ ಅವರು ಎತ್ತರದ ಮಹಾಕವಿ. ಮುಂಬೈ ಕಾರ್ಪೊರೇಷನ್ನಲ್ಲಿ ಸುಮಾರು 13 ವರ್ಷ ಕಾರ್ಪೊರೇಟ್ ಆಗಿ ಅವರು ತಮ್ಮ ಸೇವೆಯನ್ನು ಅರ್ಪಿಸಿದ್ದಾರೆ. ಇಷ್ಟೆಲ್ಲ ಪ್ರಸಿದ್ಧಿಯನ್ನು ಪಡೆಯಲು ಕಾರಣ ಅವರ ಸರಳತೆ, ಅವರ ಸರಳ ಜೀವ. Simple living and high thinking ಅಂದರೆ ಮಹಾತ್ಮ ಗಾಂಧಿಯವರು ಹೇಳ್ತಾರೆ, ಸಿಂಪಲ್ ಲಿವಿಂಗ್ ಮತ್ತು ಹೈ ಥಿಂಕಿಂಗ್, ಅದೇ ಧ್ಯೇಯವನ್ನು ಅವರು ಹೊಂದಿದ್ದಂಥ ಮಹಾನ್ ವ್ಯಕ್ತಿಯವರು.
ಉಪನ್ಯಾಸಕರಾಗಿ ಆಗಮಿಸಿದ ಸಾಹಿತಿ ಎಚ್.ಎಸ್. ಗುಡ್ಗಾ ಉಪನ್ಯಾಸ ನೀಡಿ, ದಿನಕರ ದೇಸಾಯಿ ಅವರು ಸಾಹಿತ್ಯ ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ದೊಡ್ಡ ಕೊಡುಗೆಯನ್ನು ನೀಡಿ ಉತ್ತರ ಕನ್ನಡ ಜಿಲ್ಲೆಯ ಧ್ರುವತಾರೆಯಾಗಿದ್ದಾರೆ. ನಿಜವಾದ ಧರ್ಮ ಎಂದರೆ ಶಿಕ್ಷಣ. ಶಿಕ್ಷಣದಿಂದ ಎಲ್ಲವನ್ನೂ ಸಾಧಿಸಬಹುದು ಎಂಬುದನ್ನು ಅವರು ತೋರಿಸಿದ್ದಾರೆ. ಶಿಕ್ಷಣ ಕ್ಷೇತ್ರಕ್ಕೆ ದಿನಕರರ ಕೊಡುಗೆ ವೈಶಿಷ್ಟ್ಯಪೂರ್ಣವಾಗಿ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿರುವ ದಿನಕರ ದೇಸಾಯಿ ಅವರು ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಮಾದರಿಯನ್ನು ಹಾಕಿಕೊಟ್ಟಿದ್ದಾರೆ. ಅವರು ಕಟ್ಟಿದ ಸಂಸ್ಥೆಗಳಿಂದ ತುಳಿತಕ್ಕೆ ಒಳಗಾದ ಜನರು, ಹಿಂದುಳಿದ ಜನರು ಶಿಕ್ಷಣ ಪಡೆದು ಮೇಲೆ ಬರುವುದಕ್ಕೆ ಸಾಧ್ಯವಾಯಿತು ಎಂದರು.
No work is holier or greater than the upliftment of the privileged or depressed class ಅಂತಾರೆ. ತುಳಿತಕ್ಕೆ ಒಳಗಾದಂಥ ಜನ, ಹಿಂದುಳಿದಿರುವಂಥ ಜನ, ಅಂತಹ ವ್ಯಕ್ತಿಗಳಿಗೆ ಶಿಕ್ಷಣದಿಂದ ಏನು ಮೇಲೆ ಬರ್ತಾರಲ್ಲ, ಶಿಕ್ಷಣ ಒಂದೇ ಶಕ್ತಿ ಅದು, ನೆನಪಿಟ್ಕೊಳ್ಳಿ. ಶಿಕ್ಷಣ, education is the true religion ಅಂತಾರೆ. ನಿಜವಾದ ಧರ್ಮ ಅಂದರೆ ಶಿಕ್ಷಣ. ಶಿಕ್ಷಣದ ಮುಖಾಂತರ ನೀವು ಯಾವ ಎತ್ತರಕ್ಕೆ ಇರ್ಬೋದು, ಏನನ್ನು ಸಾಧನೆ ಮಾಡ್ಬೋದು. ಇಲ್ಲಿರುವಂಥ ವೇದಿಕೆ ಮೇಲೆ ಇರುವಂಥ ಇದ್ದವರೆಲ್ಲ ಶಿಕ್ಷಣದಿಂದ ಮೇಲೆ ಬಂದವರು. ಹಾಗೆ ಆ ಶಿಕ್ಷಣವನ್ನು ಆ ಕಾಲದಲ್ಲಿ ಅವ್ರು ನೆನಪಿಸ್ಕೊಂಡ್ರು ಹೊರಟ ಅವರು. ಆ ಕಾಲದಲ್ಲಿ ವಿದ್ಯಾಸಂಸ್ಥೆ ಇಲ್ಲಿ ಕಟ್ಟದೆ ಹೋಗಿದ್ರೆ ಅವ್ರು ಮುಂದೆ ಶಿಕ್ಷಣ ಮಾಡ್ತಾ ಇರಲಿಲ್ಲ ಅವರು. ಇಡೀ ಜಿಲ್ಲೆಯಾದ್ಯಂತ ಜನತಾ ವಿದ್ಯಾಲಯ ಅನ್ನುವಂಥ ಒಂದು ಸರಮಾಲೆಯನ್ನೇ ಕನ್ನಡ ತೊಡಗಿಸಿದರು ಅವರು ಆ ಕಾಲದಲ್ಲಿ. ಅದರಿಂದ ಶಿಕ್ಷಿತರಾಗಿರುವಂಥ ಸಂಖ್ಯೆ ಅಸಂಖ್ಯಾತ. ಬಹುಶಃ ಅದನ್ನು ಈಗ ನೋಡಿ, ಈಗ ಸಾಮಾನ್ಯವಾಗಿ ಈ ಜನತಾ ವಿದ್ಯಾಲಯ ಇಲ್ಲೇ ನೋಡಿ, ಹೊನ್ನಾವರದಲ್ಲಿ, ಇಲ್ಲಿ ಕಾಸರಗೋಡಲ್ಲಿದೆ, ಆಮೇಲೆ ಭಟ್ಕಳ ತಾಲೂಕಿನಲ್ಲಿ ಶಿರಾಲಿಯಲ್ಲಿ ಅಂತಿದೆ, ಮುರುಡೇಶ್ವರದಲ್ಲಿ ಜನತಾ ವಿದ್ಯಾಲಯ ಇದೆ, ಹೊನ್ನಾವರದ ಕರ್ತೋಕದಲ್ಲಿದೆ, ಪದವಿ ಪೂರ್ವ ಕಾಲೇಜ್ ಉಂಟು, ಇದು ಉಂಟು. ಹೀಗೆ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಸುಮಾರು 15 ಪ್ರೌಢಶಾಲೆಗಳು, 3 ಡಿಗ್ರಿ ಕಾಲೇಜುಗಳು, ಸುಮಾರು 7 ಪದವಿ ಪೂರ್ವ ಕಾಲೇಜುಗಳು, ಅದಲ್ಲದೆ ಬೇರೆ ಬೇರೆ ಸೇವಾ ಸಂಸ್ಥೆಗಳಿವೆ. ಅಲ್ಲಿ ದಾಂಡೇಲಿಯಲ್ಲಿ ಬಿ.ಎಡ್ ಕಾಲೇಜ್ ಸಹಿತ ಇದೆ. ಇಷ್ಟೆಲ್ಲ ವಿದ್ಯಾಸಂಸ್ಥೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ದೊಡ್ಡ ಶಿಕ್ಷಣ ಸಂಸ್ಥೆ ಅಂತಂದರೆ ನಮ್ಮ ಕೆನರಾ ವೆಲ್ಫೇರ್ ಟ್ರಸ್ಟ್. ನಾವು ಕೆನರಾ ವೆಲ್ಫೇರ್ ಟ್ರಸ್ಟಿನ ಒಂದು ಪ್ರಾಡಕ್ಟ್ ಅಂತ ಹೇಳ್ಕೊಳ್ಳೋದಿದೆಯಲ್ಲ, ಅದಕ್ಕಿಂತ ಹೆಮ್ಮೆ ಯಾರಿಗೂ ಇಲ್ಲ. ಯಾಕೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳಿರುವಂಥ ಸಂಸ್ಕಾರವೇ ಬೇರೆ. ಮತ್ತು ಉಳಿದವರು "Are you the product of Janata Vidyalaya?" ಅಂತ ಹೆಮ್ಮೆಯಿಂದ ಕೇಳ್ತಾರೆ. ನಾನು ಅದನ್ನು ನೋಡಿದ್ದೀನಿ. ನಾನು ಈ ದಿನಕರ್ ದೇಸಾಯಿ ಸಂಸ್ಥೆಯಲ್ಲಿ ವಿದ್ಯೆಯನ್ನು ಪಡೆದವರು, ಇಲ್ಲಿ ಸೇವೆಯನ್ನು ಸಲ್ಲಿಸ್ತಿರುವಂಥವರು ಉಳಿದವರಿಗಿಂತಲೂ ತುಂಬ ಡಿಫ್ರೆಂಟ್ ಆಗಿ ನಿಲ್ತಾರೆ, ಅವರು ಪ್ರತ್ಯೇಕವಾಗಿ ನಿಲ್ತಾರೆ. ಆ ಒಂದು ಗೌರವ. ಯಾಕಂದ್ರೆ ನೋಡಿ, ಇಲ್ಲಿ ಅಪಾಯಿಂಟ್ಮೆಂಟ್ ಆಗಿರುವಂಥ ಶಿಕ್ಷಕರು ಬೇರೆ ಬೇರೆ ವಿದ್ಯಾಸಂಸ್ಥೆಯಲ್ಲಿ ಏನು ಪರ್ಮನೆಂಟ್ ಆಗಿ ಇರ್ತಾರಲ್ಲ, ಅವರು ಎಷ್ಟೋ ಡೊನೇಷನ್ ಕೊಟ್ಕೊಂಡು ಬಂದಿರ್ತಾರೆ. ನಮ್ಮ ವಿದ್ಯಾಸಂಸ್ಥೆ ಮಾಡೋದಂದ್ರೆ ಇಲ್ಲಿ ಟೀಚರ್ ಆಗಿ ಸೆಲೆಕ್ಷನ್ ಆಗಬೇಕಾದವರು ಒಂದು ಪೈಸೆ ಡೊನೇಷನ್ ಕೊಟ್ಟಿರೋದಿಲ್ಲ. ಅವರ ಪ್ಯೂರ್ ಮೆರಿಟಿಂದ, ಅವರ ಪ್ರತಿಭೆ, ಮಾರ್ಕ್ಸ್ ಮತ್ತು ಇಂಟರ್ವ್ಯೂನಲ್ಲಿ ಏನು ಪರ್ಫಾರ್ಮೆನ್ಸ್ ಮಾಡ್ತಾರಲ್ಲ, ಅದನ್ನು ನೋಡಿ ಆಯ್ಕೆ ಮಾಡ್ತಾರೆ. ಈ ಇಡೀ ಕರ್ನಾಟಕದಲ್ಲಿ ಬಹುಶಃ ನನ್ನ ಮಟ್ಟಿಗೆ ಒಂದೇ, ಮತ್ತೆ ಯಾರು ಬೆರಳೆಣಿಕೆ ಕೆಲವು ಇರ್ಬೋದು ಅಷ್ಟೇ. ಹಾಗಾಗಿ ಇಂತಹ ಒಂದು ಮಾದರಿಯನ್ನು ಹಾಕೊಂಡು ಈಗಲೂ ಅದೇ ಮಾದರಿಯಲ್ಲಿ ನಡೀತಾ ಇದೆ. ಹಾಗಾಗಿ ನೋಡಿ, ಒಂದು "The lives of all great men remind us we can make our lives sublime and departing leave behind footprints on the sands of time" ಅಂತ. ಮನುಷ್ಯ ಹುಟ್ಟಿ ಬದುಕಿ ಸಾಧಿಸಿ ಹೋಗುವ ಮೊದಲು ಈ ಬದುಕಿನ ದಾರಿಯಲ್ಲಿ ಕೆಲವು ಹೆಜ್ಜೆ ಗುರುತುಗಳನ್ನು, ಫುಟ್ ಪ್ರಿಂಟ್ಸ್ಗಳನ್ನು ಬಿಟ್ಟು ಹೋಗ್ತಾರಂತೆ. ಬಹುಶಃ ದಿನಕರ್ ದೇಸಾಯಿ ಅವರು ಆ ಒಂದು ಸಾಧನೆಯನ್ನು ಮಾಡಿ ಈ ಉತ್ತರ ಕನ್ನಡ ಜಿಲ್ಲೆಯ ಕ್ಷಿತಿಜದಲ್ಲಿ ಒಂದು ಧ್ರುವ ತಾರೆಯಾಗಿ, ಅವರೊಬ್ಬ ಸಾಹಿತಿಯಾಗಿ ಮಾತ್ರ ಅಲ್ಲ, ಅವರು ಯಾಕೆ ವಿಶಿಷ್ಟರು ಅಂತಂದರೆ ಅವರು ರಾಜಕಾರಣಿಯಾಗಿ MP election ಎಲ್ಲ ಆರಿಸಿ ಬಂದರು. ಅವರು ನಮ್ಮ ಉತ್ತರ ಕನ್ನಡ ಜಿಲ್ಲೆಯನ್ನು ದೆಹಲಿಯಲ್ಲಿ ಪ್ರತಿನಿಧಿಸಿದರು. ಆದರೆ ಅವರು ಏನೇನೋ ದುಡ್ಡನ್ನು ಮಾಡ್ಕೊಂಡಿಲ್ಲ. ಅವರು ಸಾಮಾನ್ಯ ವ್ಯಕ್ತಿ. ಅವರು ಹೇಳ್ತಲ್ಲ, ಅವರು ಇಬ್ಬರು ಮಕ್ಕಳು ಅವರಿಗೆ, ಉಷಾ ಅವರು ಹೇಳಿ ನೆನೆಸ್ಕೊಂಡ್ರು ಹಾಗಾಗಿ. ಆದರೆ
ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಎಚ್.ಎಸ್. ಗೌಡ ಮಾತನಾಡಿ, ಚುಟುಕು ಬ್ರಹ್ಮ ಎಂದು ಪ್ರಸಿದ್ಧಿ ಪಡೆದಿರುವ ದಿನಕರ್ ದೇಸಾಯಿ ಅವರು ಸಾಹಿತ್ಯದ ಜೊತೆಗೆ ಹಲವು ಕ್ಷೇತ್ರಗಳಲ್ಲಿ ಬ್ರಹ್ಮ ಎನಿಸಿಕೊಂಡಿದ್ದಾರೆ. ಸರಳ ಜೀವನದಿಂದ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಅವರ ಜನ್ಮ ದಿನಾಚರಣೆಯನ್ನು ಸಾಹಿತಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳನ್ನು ಸೇರಿಸಿಕೊಂಡು ಸಂಭ್ರಮದಿಂದ ಆಚರಿಸಲಾಗುತ್ತಿದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಎಚ್.ಎಂ. ಮಾರುತಿ, ನಿವೃತ್ತ ಮುಖ್ಯಾಧ್ಯಾಪಕ ಎಂಎಚ್ ನಾಯ್ಕ್, ಗ್ರಂಥಪಾಲಕ ಮಂಜುನಾಥ್ ಗೌಡ ಮಾತನಾಡಿದರು. ದಿನಕರ ದೇಸಾಯಿ ಜನ್ಮ ದಿನಾಚರಣೆ ಅಂಗವಾಗಿ ಆಯೋಜಿಸಿದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕಸಾಪ ಕೋಶಾಧ್ಯಕ್ಷ ನಾರಾಯಣ ಹೆಗಡೆ, ಸದಸ್ಯರಾದ ಶೋಭಾ ವಿಷ್ಣು ಸಭಾಹಿತ್, ಎಂಡಿ ಹರಿಕಾಂತ್, ಶಿಕ್ಷಕರಾದ ಸಬಿತಾ ನರೋನ್ನ, ಸೌಮ್ಯ ಹೆಗಡೆ, ರಾಜೇಶ್ ಕಾಕಡೆ, ಶಿವಣ್ಣ ಸೌದಿ ಹಾಗೂ ವಿದ್ಯಾರ್ಥಿಗಳು ಇದ್ದರು. ಮುಖ್ಯಾಧ್ಯಾಪಕ ರವಿ ಪೂಜಾರಿ ಸ್ವಾಗತಿಸಿದರು. ವಿನಾಯಕ್ ಶೆಟ್ಟಿ ವಂದನಾರ್ಪಣೆ ಮಾಡಿದರು. ಅಶೋಕ್ ಜೋಸೆಫ್ ಕಾರ್ಯಕ್ರಮ ನಿರ್ವಹಿಸಿದರು.